ವಿಜಯಪುರ ಜಿಲ್ಲೆಯ ನಿಡಗುಂದಿ ಪಟ್ಟಣದಲ್ಲಿ ಇಂದು ರಸ್ತೆ ಉದ್ದಕ್ಕೂ ಸಿಲಿಂಡರ್ಗೆ ಕೆ ವೈ ಸಿ ಮಾಡಿಸಲು ಮಹಿಳೆಯರು, ವೃದ್ಧರು, ಹೆಣ್ಣು ಮಕ್ಕಳು ಸೇರಿಕೊಂಡು ಕೆ ವೈ ಸಿ ಮಾಡಿಸಲು ಸರದಿಯಲ್ಲಿ ನಿಂತು ತಮ್ಮ ಮನೆಯ ಕೆಲಸವನ್ನು ಬಿಟ್ಟು ಸುಸ್ತಾಗಿ ನಿಂತು ಹಿಡಿ ಶಾಪ ಹಾಕಿರುವುದು ಕಂಡುಬಂತು.
ಸಹ್ಯ ಮಾಡೋದೈತಿ, ಇದು ಮಾಡೋದೈತಿ.
ಈ ಅಜ್ಜಿ
ಹಾಂ
ನಾನು ಕಡೆ ತೆಲಿಗ್ಯಾಗ ಅಲ್ಲೇ ಅದೀನಿ.
ಹೇಳಿದ್ದೇನು ಕೇಳಿ.
ಹಾಂ
ಮತ್ತು ಅಲ್ಲಿ ಗಾಡಿ ಬಂದ್ರೆ ಕೊಡ್ತಾರೋ ಇಲ್ಲ, ಅಲ್ಲಿ ಸಹಿ ಮಾಡಿದ್ರೆ ಹೋಗ್ಬೇಕಂದ್ರೆ ಬಂದೀನಿ. ನಾನು ತೆಲಗಿಲಿಂದ ಬಂದೀನಿ, ತೆಲಗಿಲಿಂದ.
ಹಾಂ ಹಾಂ ಏನು ರೊಕ್ಕ ಬರ್ತಾವ ಅಂತ ಹೇಳ್ಯಾರೇನು ಯಾರ?
ಹ್ಞೂ, ನಮ್ಗೆ ರೊಕ್ಕ ಇಲ್ಲ, ನಮ್ಗೆ ಸಹಿ ಮಾಡ್ತಾರ, ಇದು ಮಾಡ್ತಾರ ಅಂದಾರ. ಅದು ಲೈಟ್ ಬಂದದ್ದು ನನಗೂ ಬರ್ತದೆ, ಬೈಕ್ ಆದದ್ದು ನನಗೂ. ಹೌದು. ಅಲ್ಲ, ಈಗ ಅಲ್ಲಿ ಬಾಗೇವಾಡಿ ಗಾಡಿ ಬಂದ್ರೆ ಅಲ್ಲೇ ಅಲ್ಲೇ ಕೊಡ್ತಾರಿಲ್ರಿ ನಮಗೆ?
ಕೊಡ್ತಾರ ಕೊಡ್ತಾರ, ಅಲ್ಲೇ ಬಂದು ಕೆ ವೈ ಸಿ ಮಾಡ್ಕೋತಾರ.
ಕೊಡ್ತಾರಿಲ್ರಿ? ಹೋರಿ ತಗೋತಾರಿಲ್ಲ?
ಹಾಂ, ಮಾಡ್ತಾರ.
ಹಾ
ನಿನ್ನೆ ರಾತ್ರಿ ಬಂದು
ನಿಮ್ಮ ಊರಿಗೆ ಬರ್ತಾರ ಬೇ, ನಿಮ್ಮ ಊರಿಗೆ ಬಂದ್ ಮಾಡ್ಕೋತಾರ ಅವರು.
ಹಾ ಮಾಡಿದ್ರೆ ನಾ ಯಾಕೆ ಬರ್ಲೇಪ್ಪ?
ಇಲ್ಲ, ಹಂಗ ಯಾರು ಬಾ ಅಂತ ಹೇಳಿಲ್ಲ, ಜನ ದನ ಹಂಗ.
ಒಟ್ಟಾರೆಯಾಗಿ ಕೆ ವೈ ಸಿ ಮಾಡಿಸಲು ಯಾವುದೇ ಒಂದು ಕೊನೆಯ ದಿನಾಂಕ ಇಲ್ಲದಿರುವುದು ದುರಂತ. ಜನರು ಗ್ಯಾಸ್ ಸಿಲಿಂಡರ್ಗೆ ಕೆ ವೈ ಸಿ ಮಾಡಿಸದಿದ್ದರೆ ನಿಮ್ಮ ಗ್ಯಾಸ್ ಬರುವುದಿಲ್ಲ ಎಂದು ಗಾಳಿ ಸುದ್ದಿ ಹರಡಿಸಿದ್ದಾರೆ. ನಾವು ಮನೆ ಮನೆಗೆ ಬಂದು ಕೆ ವೈ ಸಿ ಮಾಡಿಕೊಡುತ್ತೇವೆ, ಕೆ ವೈ ಸಿ ಮಾಡದಿದ್ದರೆ ನಿಮಗೆ ಗ್ಯಾಸು ಕೂಡ ಕೊಡುತ್ತೇವೆ ಅಂತ ಹೇಳಿದ್ದಾರೆ. ಯಾವುದೇ ಭಯ ಪಡುವ ಅಗತ್ಯ ಇಲ್ಲ ಎಂದರೂ ಕೂಡ ಜನ ಕೇಳ್ತಾ ಇಲ್ಲ ಅನ್ನೋದು ಇಲ್ಲಿನ ಮಾಲೀಕರ ಅಭಿಪ್ರಾಯ. ಒಟ್ಟಾರೆಯಾಗಿ ಗ್ಯಾಸ್ ಸಿಲಿಂಡರ್ ಕುರಿತಾಗಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿರುವುದು ನಿಜ. ಒಟ್ಟಾರೆಯಾಗಿ ಕೆಲಸ ಸರದಿಗಳೆಲ್ಲವೂ ಬಿಟ್ಟು ಗ್ಯಾಸ್ ಸಿಲಿಂಡರ್ಗಾಗಿ ಜನ ಕಾದು ಕುಳಿತಿದ್ದಾರೆ. ಇನ್ನು ಗ್ಯಾಸ್ ಮಾಲೀಕರು ಕೂಡ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ.
ಹೇಳ್ರಿ ಹೇಳ್ರಿ.
ನಮಸ್ಕಾರ, ನಾನು ನಿಡಗುಂದಿ ನಿವಾಸಿ ರಾಘವೇಂದ್ರ ಒಡೋಡ್ಗಿ, ಕಾಂಗ್ರೆಸ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ಇವತ್ತಿನ ದಿನ ಏನಾಗೈತೆ ಅಂದ್ರೆ ಜನರಿಗೆ ಗಾಳಿ ಸುದ್ದಿ ಹರಡ್ಬಿಟ್ಟೈತೆ. ಅದೇನಂತಂದ್ರೆ ಆ, ಮೋದಿ ಸಾಹೇಬರು ಅಕೌಂಟಿಗೆ ದುಡ್ಡು ಹಾಕ್ತಾರೆ, ಮತ್ತು ಮೇ ಮೇಲಾಗಿ ಇ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೆ ನಿಮಗೆ ಸಿಲಿಂಡರ್ ಬಂದ್ ಆಗ್ತವು, ಮತ್ತು ಮುಂದೆ ಅದೇ ಕಡಿತ ಕಟ್ ಮಾಡ್ತಾರೆ, ಸಿಲಿಂಡ್ರ್ ಕೊಡಲ್ಲ ಅಂತ ಕೇಸಿ ಊಹಾಪೋಹ ಎದ್ದು ಸಿಲಿಂಡ್ರ್ ಅಂಗಡಿ ಮುಂದೆ, ಗ್ಯಾಸ್ ಅಂಗಡಿಗಳ ಮುಂದೆ ಜನರು ನೂಕು ನುಗ್ಲು, ಪಾಪ ಎಲ್ಲ ಜನರು ಹೆಣ್ಮಕ್ಳು ಕೆಲಸ ಕೆಲಸ ಬಿಟ್ಟು ಬಂದು ಇಲ್ಲಿ ಕಾಯ್ಕೊಂಡು ಕುಂದ್ರೋದು ಅದು ಅವಶ್ಯಕತೆ ಇಲ್ಲ. ಸರ್ಕಾರ ಯಾವುದೇ ಇನ್ನೂ ಗೈಡ್ಲೈನ್ಸ್ ಕೊಟ್ಟಿಲ್ಲ, ಏನಂತ ಆ, ಅವಧಿ ಇನ್ನೂ ನಿಗದಿಪಡಿಸಿಲ್ಲ, ಅದು ನಿರಂತರವಾಗಿರ್ತೈತೆ. ಜನರು ಅದಕ್ಕೆ ಆತಂಕ ಪಡೋ ಅವಶ್ಯಕತೆನೇ ಇಲ್ಲ. ತಾವು ನೋಡ್ತಿದ್ದೀರಿ ಹಿಂದ್ಗಡೆ ಎಲ್ಲ ಸಿಲಿಂಡರ್ ಕೊಡ್ತಾ ಇದ್ದಾರೆ, ಎಲ್ಲನೂ ಕೊಡ್ತಾ ಇದ್ದಾರೆ. ಜನರು ತಮ್ಮ ಉದ್ಯೋಗದ ಕೆಲಸ ಪಗಸಿ ಬಿಟ್ಟು.
ಹೇಳಿದ್ರಿ
ಏನಂತ ಹೇಳ್ಯಾರ ಏನಂತ ಹೇಳ್ಯಾರ?
ಗ್ಯಾಸಿಂದು ಬಟ್ಟು ಕೊಡ್ಬೇಕು, ಆ, ಒಬ್ಬೊಬ್ರ ಮನ್ಯಾಗ ಇಬ್ಬಿಬ್ರು ತಗೊಂತಾರಲ್ಲ, ಅದಕ್ಕೆ ಮಾಡ್ತಾರಂತ ಹೇಳಿದ್ರಿ ನಮಗ.
ರೊಕ್ಕ ಮತ್ತು ಇಷ್ಟಕ್ಕೆ ಎಲ್ಲ ನಿಮ್ಗೆ ಕೆ ವೈ ಸಿ ಮಾಡಬೇಕಂತ ಕೇಸಿ ಮನಿಗೆ ಬಂದು ಅವರೇ ಮಾಡ್ಕೋತಾರಲ್ಲ.
ನಮ್ಗೇನು ಗೊತ್ತ್ರಿ, ಇದು ಒಂದನೇ ತಾರೀಕಿಗೆ ಮುಗಿತೈತೆ ಅಂತ ಹೇಳಿದ್ರಲ್ರಿ, ಅದ್ರ ಸಲಂದ ಬಂದಾರ್ರಿ ಎಲ್ಲಾರು. ಒಂದನೇ ತಾರೀಕಿಗೆ ಮುಗಿತೈತೆ ಅಂತ ಹೇಳ್ಯಾರಲ್ರಿ. ನಮ್ಮ ತಾಲೂಕು ಮಂದಿನ ಇಲ್ಲಿಗೆ ಬರ್ಬೇಕಲ್ರಿ, ಮತ್ತೆ ಎಲ್ಲಿಗೆ ಬರ್ತಾರ? ನಾ ಹೇಳ್ದಲ್ಲೇ ಬಂದೇವ್ರಿ. ಮತ್ತೆ ಬಿಡ್ರಿ, ಹೋಗಂದ್ರ ನಾ ಯಾಕೆ ಇರಾಕ್ ಹೋಗುದು ಇಲ್ಲಿ ದಗದ ಬಂದು ಬಿಟ್ಟು.